ಇನ್ನು ಶಿವಮೊಗ್ಗದಲ್ಲಿ RCB ಅಭಿಮಾನಿಗಿಂದ ವಿಭಿನ್ನ ಪ್ರಯತ್ನವನ್ನು ಮಾಡಲಾಗಿದೆ. RCB ಗೆದ್ದು ಬೀಗ್ಲಿ ಅನ್ನೋದಾಗಿ ಸದ್ಯ ಗ್ರಾಹಕರಿಗೆ ಫ್ರೀ ಟೀ ಕಾಫಿ ಎಲ್ಲವನ್ನ ಕೊಡ್ತಿದ್ದಾರೆ. ಸಾಗರದ ನಗರದಲ್ಲಿ ಉಚಿತ ಟೀಯನ್ನ ನೀಡ್ತಿದ್ದಾರೆ RCB ಅಭಿಮಾನಿಗಳು. ಒಂದು ಕಡೆ ಹೈ ವೋಲ್ಟೇಜ್ ಮ್ಯಾಚ್ ಇರೋದು, ಆ ನಿಟ್ಟಿನಲ್ಲಿ RCB ಗೆಲ್ಲಲಿ, ಆ ಒಂದು ಸಂತೋಷವನ್ನ ಅಂದ್ರೆ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಸಾಗರ ನಗರದ ಬಿ ಎಚ್ ರಸ್ತೆಯಲ್ಲಿರುವಂತಹ ಹೋಟೆಲ್ನಲ್ಲಿ ಫ್ರೀ ಆಗಿ ಗ್ರಾಹಕರಿಗೆ ಕಾಫಿ ಟೀಯನ್ನ ಕೊಡ್ತಿದ್ದಾರೆ. ಜೊತೆಯಲ್ಲಿ RCB ಟೀ ಅನ್ನೋದಾಗಿ ನಾಮಕರಣ ಕೂಡ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕೂಡ ಉಚಿತವಾಗಿ ಟೀಯನ್ನ ವಿತರಣೆ ಮಾಡ್ತಿದ್ದಾರೆ. RCB ಟೀ ಅನ್ನೋದಾಗಿ ಹೆಸರಿಟ್ಟು ಸಾಗರ ನಗರದಲ್ಲಿ ಉಚಿತವಾಗಿ ಯಾರ್ಯಾರು ಬರ್ತಾರೆ ಗ್ರಾಹಕರಿಗೆ ಅಲ್ಲಿನ ಹೋಟೆಲ್ ಸಿಬ್ಬಂದಿ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಇವತ್ತು ಒಂದು ಕಡೆ ಹೈ ವೋಲ್ಟೇಜ್ ಮ್ಯಾಚ್ ಇರೋದು, RCB ಗೆಲ್ಲಲಿ, ಪ್ರತಿ ವರ್ಷ ಈ ಸಲ ಕಪ್ ನಮ್ದೇ ಅಂತ ಹೇಳಿದೀವಿ, ಈ ಸಲ ಕಪ್ ನಮ್ದೇ ಅನ್ನೋ ನಿಟ್ಟಿನಲ್ಲೇ ಆ ಒಂದು ಸಂತೋಷವನ್ನ ಈಗಾಗಲೇ ಗಮನಿಸಿದ್ವಿ. RCB ಈ ಬಾರಿ ಗೆದ್ರೆ RCB ಹಬ್ಬವನ್ನ ಮಾಡೋದಕ್ಕೆ, ಒಂದು ಜಾತ್ರೆ ಮಾಡೋದಕ್ಕೆ ಅನುಮತಿ ಕೊಡಿ ಅನ್ನೋದಾಗಿ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಒಂದು ಕಡೆ ಯುವಕ ಒಬ್ಬ ಪತ್ರ ಬರೆದಿದ್ದ. ಅದರ ಬೆನ್ನಲ್ಲೇ ಸದ್ಯ shivamogga ಜಿಲ್ಲೆಯ ಸಾಗರದಲ್ಲಿ ಸದ್ಯ ಗಮನಿಸ್ತಾ ಇದೀವಲ್ಲ, ಇದೇ ಹೋಟೆಲ್ನಲ್ಲಿ RCB ಕ್ರಿಕೆಟ್ ಪ್ರಿಯರಿಗೆ ಹೋಟೆಲ್ ಮೂಲಕವಾಗಿ ಒಂದು ಒಳ್ಳೆ ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ ಫ್ರೀ RCB ಚಾಯ್ ಅಂತ RCB ಕ್ವಾಲಿಫೈ ಆದ ಪ್ರಯುಕ್ತವಾಗಿಯೇ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಈ ಸಲ ಗೆಲ್ತೀವಿ ಅನ್ನೋದಾಗಿ ಬೆಳ ಯಾರ್ಯಾರು ಬರ್ತಾರೆ ಗ್ರಾಹಕರೆಲ್ಲರಿಗೂ ಟೀ ಫ್ರೀ, ಕಾಫಿ ಫ್ರೀ. ಅಂದರೆ ಒಂದು ಕಡೆ ಕ್ರಿಕೆಟ್ ಮೇಲಿನ ಒಲವು ಒಂದು ಕಡೆ ಆದರೆ ನಮ್ಮ ತಂಡ, ನಮ್ಮ ಕರ್ನಾಟಕದ ತಂಡ RCB ಈ ಬಾರಿ ಗೆಲ್ಲತ್ತೆ, ಗೆಲ್ಲಲಿ, ನಮ್ಮ ಮತ್ತೊಂದಿಷ್ಟು ಪ್ರೋತ್ಸಾಹ ನೀಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಇಂಥದ್ದೊಂದು ಸಂತೋಷವನ್ನು ಹಂಚಿಕೊಳ್ಳೋದಕ್ಕೆ ಸದ್ಯ ಸಾಗರದಲ್ಲಿ ಹೋಟೆಲ್ ಮಾಲೀಕರು ಇಂಥದ್ದೊಂದು ಕ್ರಮ ತೆಗೆದುಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಯಾರ್ಯಾರು ಬರ್ತಾರೆ ಅವರೆಲ್ಲರಿಗೂ ಕೂಡ ಟೀ ಕಾಫಿ ಫುಲ್ಲು ಫ್ರೀ. ಎಲ್ಲರೂ ಕೂಡ ಅಂದರೆ ಆರ್ ಸಿ ಬಿಗೆ ವಿಶ್ ಮಾಡಲಿ, RCB ಗೆಲ್ಲಲಿ ಅನ್ನುವಂಥ ನಿಟ್ಟಿನಲ್ಲಿ ಇಂಥದ್ದೊಂದು ಕ್ರಮ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಅನೇಕ ಕಡೆಯಲ್ಲಿ ರಾಜ್ಯದಲ್ಲಿ RCB ಗೆಲ್ಲಿ ಅನ್ನೋ ನಿಟ್ಟಿನಲ್ಲಿ ದೇವಸ್ಥಾನಗಳಿಗೆ ಪೂಜೆ, ಒಂದೊಂದಿಷ್ಟು ಜನ ಹರಕೆ, ಮುಖ್ಯಮಂತ್ರಿಗಳಿಗೂ ಕೂಡ RCB ಗೆದ್ದೇ ಗೆಲ್ಲತ್ತೆ, ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ ರಜೆ ಕೊಟ್ಟು ಬಿಡಿ ಅನ್ನೋದಾಗಿ ಗೋಕಾಕಿನ ಯುವಕ ಒಬ್ಬ ಈಗಾಗಲೇ ಪತ್ರ ಬರೆದಿದ್ದಾನೆ. ಆ ಪತ್ರವೂ ಕೂಡ ವೈರಲ್ ಆಗಿದೆ. ಅದರ ಬೆನ್ನಲ್ಲೇ ಸಾಗರ ನಗರದ ಬಿ ಎಚ್ ರಸ್ತೆಯಲ್ಲಿರುವಂಥ ಹೋಟೆಲ್ನಲ್ಲಿ ಇಂಥದ್ದೊಂದು ಹೆಜ್ಜೆ ಇಟ್ಟಿದ್ದಾರೆ. ಯಾರ್ಯಾರು ಬರ್ತಾರೆ ಅದು ಕೂಡ ಹೆಸರು ನೋಡಿ, RCB ಚಾಯ್. ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಕೂಡ RCB ಚಾಯ್ ಕೊಟ್ಟು ಒಂದು ಕಡೆ ಸಂತೋಷವನ್ನ ಹೊರಗಾಕೋದು ಹೋಟೆಲ್ ಸದ್ಗುರು ಎನ್ನುವಂಥ ಹೋಟೆಲ್ನವರು ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಿರುವಂಥದ್ದು. ಒಟ್ಟಿನಲ್ಲಿ ಈಗ RCB ಅಭಿಮಾನಿಗಳು ಕೂಡ ಇದನ್ನು ನೋಡಿ ಫುಲ್ ಖುಷಿಯಾಗಿದ್ದಾರೆ. ಬೆಳಗ್ಗೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಯಾರೇ ಬಂದರೂ ಕೂಡ RCB ಹೆಸರಿನಲ್ಲಿ ಒಂದು ಟೀ ಕುಡಿಬೋದು. ಸೊ ಒಟ್ಟಿನಲ್ಲಿ ಫ್ರೀಯಾಗಿ ಈಗ ಯಾರಿಗೆ ಟೀ ಕಾಫಿಯನ್ನು ಕೊಡ್ತಿದ್ದಾರಲ್ಲ, ಭಾಳಷ್ಟು ಕಡೆಯಲ್ಲಿ ಈಗ ಮೆಚ್ಚುಗೆಗೆ ಪಾತ್ರರಾಗ್ತಿದ್ದಾರೆ.
ಸದ್ಯ ನಾವು ಗಮನಿಸ್ತಾ ಇದೀವಲ್ಲ, ಇದೇ ಹೋಟೆಲ್ನಲ್ಲಿ ದೃಶ್ಯದಲ್ಲಿ ಅನ್ನೋ ಅದಕ್ಕೊಂದು ಪೇಜ್ ಕೂಡ ಮಾಡಿದ್ರು ಅವರು. ಆರ್ ಸಿ ಬಿ ಕ್ವಾಲಿಫೈ ಆದ ಪ್ರಯುಕ್ತ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಹೋಟೆಲ್ ಸದ್ಗುರುವಿನಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಯಾರ್ಯಾರು ಬರ್ತಾರೆ ಎಲ್ಲ ಗ್ರಾಹಕರಿಗೆ ನಾವು ಫ್ರೀಯಾಗಿ ಟೀ ಕಾಫಿಯನ್ನ ಕೊಡ್ತೀವಿ, ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿದ್ರು. ಸದ್ಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ shivamogga ದ ಪ್ರತಿನಿಧಿ ನವೀನ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನವೀನ್, ಬಹಳ ಆರ್ ಸಿ ಬಿ ಒಂದ್ ಕಡೆ ಹೈ ವೋಲ್ಟೇಜ್ ಮ್ಯಾಚ್ ಇರೋದು, ಕ್ವಾಲಿಫೈ ಆಗಿರುವಂತದ್ದು, ಈ ನಿಟ್ಟಿನಲ್ಲಿ ವಿಭಿನ್ನವಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರಲ್ಲ, ಈ ಪ್ಲಾನ್ ಹೆಂಗ್ ಬಂತು ಅಂತ ಅವ್ರಿಗೆ?
ಆ, ಹೌದು ಅಖಿಲೇಶ್, ಪ್ರಮುಖವಾಗಿ ಈಗಾಗಲೇ ಆರ್ ಸಿ ಬಿ ಕ್ವಾಲಿಫೈ ಕೂಡ ಆಗಿರುವಂತದ್ದು, ಇವತ್ತು ಮ್ಯಾಚ್ ಕೂಡ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಸಾಕಷ್ಟು ಸಂತೋಷದಲ್ಲಿ, ಸಾಕಷ್ಟು ಜೋಶಲ್ಲಿ ಕೂಡ ಇರುವಂತದ್ದು. ಪ್ರಮುಖವಾಗಿ shivamogga ದ ಸಾಗರದ ಸದ್ಗುರು ಹೋಟೆಲ್ನ ಮಾಲೀಕರಾದ ಸಂತೋಷ್ ಅವರು ಈ ಹಿಂದಿನಲ್ಲೂ ಕೂಡ ಕಳೆದ ಹಲವು ವರ್ಷಗಳಿಂದಲೂ ಕೂಡ ಆರ್ ಸಿ ಬಿ ಅಭಿಮಾನಿಯಾಗಿರುವಂತದ್ದು. ಹಾಗಾಗಿ ಪ್ರತಿ ಬಾರಿ ಕೂಡ ಈ ಒಂದಷ್ಟು ವಿಭಿನ್ನ ಕಾರ್ಯಕ್ರಮಗಳನ್ನ ಆರ್ ಸಿ ಬಿ ಪರವಾಗಿ ಅವರು ಕೂಡ ಮಾಡ್ಕೊಂಡು ಬರ್ತಾ ಇದ್ರು. ಕಳೆದ ವರ್ಷ ಕೂಡ R C B cup cup ನಮ್ದೆ ಅಂತ ಹೇಳಿ ಅವರ ಹೋಟೆಲ್ನ ಏನ್ ಬಿಲ್ ಅನ್ನ ಕೊಡ್ತಾರೆ, ಆ ಬಿಲ್ ನಲ್ಲಿ ಪ್ರಿಂಟ್ ಹಾಕೋ ಕೆಲಸವನ್ನ ಕೂಡ ಮಾಡಿದ್ರು. ಇದೀಗ ಈ ವರ್ಷ ಈಗಾಗಲೇ ಏನು ಆರ್ ಸಿ ಬಿ ಕ್ವಾಲಿಫೈ ಆಗಿದೆ, ಟಾಪ್ ಟು ಟೀಮ್ ಅಲ್ಲಿ ಏನು ಕ್ವಾಲಿಫೈ ಆಗಿದೆ. ಹಾಗಾಗಿ ಮತ್ತೊಂದು ವಿಭಿನ್ನ ಪ್ರಯತ್ನವನ್ನು ಅವರು ಮಾಡಿರುವಂತದ್ದು. ಆ ಒಂದು ಅಂದ್ರೆ ಆರ್ ಸಿ ಬಿ ಏನು ಭಾಗವಾಗಿ ಇವತ್ತು shivamogga ಅಲ್ಲಿ ಏನು ಸಾಗರದ ಸದ್ಗುರು ಹೋಟೆಲ್ ಇದೆ, ಅವರ ಹೋಟೆಲ್ ನಲ್ಲಿ ಬಂದಂತ ಎಲ್ರಿಗೂ ಕೂಡ ಇವತ್ತು ಬೆಳಗಿನಿಂದ ಅಂದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಎಂಟು ಗಂಟೆವರೆಗೂ ಕೂಡ ಉಚಿತವಾಗಿ ಟೀ ಕೊಡೋ ಕೆಲಸವನ್ನ ಸದ್ಗುರು ಸಂತೋಷ್ ಅವರು ಮಾಡ್ತಾ ಇರುವಂತದ್ದು. ಮುಖ್ಯವಾಗಿ ಕಳೆದ ಬಾರಿಯಂತೆ ಈ ಬಾರಿ ಕೂಡ ಒಂದು ವಿಶೇಷ ಕಾರ್ಯಕ್ರಮದ ಮೂಲಕ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದಷ್ಟು ಮನೋರಂಜನೆ ಕೊಡೋ ಕೆಲಸವನ್ನ ಕೂಡ ಸಂತೋಷ್ ಅವರು ಮಾಡ್ತಾ ಇರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ನವೀನ್ ತಮ್ಮೆಲ್ಲ ಮಾಹಿತಿಗೆ. ಈ ಸದ್ಯ ಒಂದು ರೀತಿಯಾಗಿ ವಿಭಿನ್ನವಾಗಿ ತಮ್ಮ ಖುಷಿಯನ್ನ ಗ್ರಾಹಕರ ಜೊತೆ ಕೂಡ ಹಂಚಿಕೊಂಡು ನಮ್ಮ ನೆಲದ ತಂಡ ಆರ್ ಸಿ ಬಿ ಗೆಲ್ಲಬೇಕು, ಹಲವು ವರ್ಷಗಳ ಕನಸು, ಈ ಬಾರಿ ಕ್ವಾಲಿಫೈ ಆಗಿದ್ದಾರೆ, ಒಂದು ಕಡೆ ಹೈ ವೋಲ್ಟೇಜ್ ಮ್ಯಾಚ್ ಇದೆ, ಈ ನಿಟ್ಟಿನಲ್ಲಿ ಕೇಳಿದ್ದಾರೆ. ಎಸ್, ನಮ್ಮ ಜೊತೆ ಈಗ ಸಾಗರದ ಹೋಟೆಲ್ ಮಾಲೀಕರಾಗಿರುವಂತಹ ಸಂತೋಷ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಸಂತೋಷ್.
ನಮಸ್ಕಾರ ನಮಸ್ಕಾರ ಸರ್.
ಬಹಳ ವಿಭಿನ್ನವಾಗಿ ಆರ್ ಸಿ ಬಿ ಗೆಲ್ಲಲಿ, ಕ್ವಾಲಿಫೈ ಆಗಿರುವಂತಹ ಪ್ರಯುಕ್ತ ವಿಭಿನ್ನವಾಗಿ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಲ್ಲ, ಈ ಪ್ಲಾನ್ ಹೆಂಗ್ ಬಂತು ಅಂತ?
ಇದು ಪ್ಲಾನ್ ಅಂತಲ್ಲ ಸರ್, ಇದು ಇದು ದಿನನಿತ್ಯ ನಾವು ಆರ್ ಸಿ ಬಿಗೆ ಕನ್ನಡಕ್ಕೆ ನಾವೇನಾದ್ರೂ ಕೊಡುಗೆ ಕೊಡಬೇಕಲ್ಲ.
ಓ, ಆ ರೀತಿಯಾಗಿ
ಕನ್ನಡ ನಮ್ಮ ಹೆಮ್ಮೆ ಅಲ್ವಾ?
ಹ್ಮ್ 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 ಹ್ಮ್
ಆಮೇಲೆ ಪ್ಲೇ ಆಫಿಗೆ ಹೋಗಿದ್ದಾರೆ.
ಹೌದು.
ಹೌದು, ಹಾಂ, ಕ್ವಾಲಿಫೈ ಬೇರೆ ಆಗಿದ್ದಾರೆ. ಇವತ್ತು ವಿನ್ ಆದರೆ ನೆಕ್ಸ್ಟ್ ಮತ್ತೆ ಫೈನಲ್ ಹೊಡಿತಾರೆ, ಈ ಸಲ ಕಪ್ ನಮ್ಮದೇ ಅಂತ ಒಂದು ಖುಷಿ.
ಸದ್ಯ ಈಗ ಹೋಟೆಲ್ನಲ್ಲಿ ಬರುವಂತ ಗ್ರಾಹಕರ ರೆಸ್ಪಾನ್ಸ್ ಹೆಂಗಿದೆ ಈ ಬಗ್ಗೆ?
ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ.
ಏನ್ ಹೇಳ್ತಾರೆ ಅಂತ ಗ್ರಾಹಕರು ಟೀ ಕಾಫಿ ಕುಡಿದು?
ಎಲ್ರು ಎಲ್ಲರೂ ಖುಷಿಯಾಗಿ ಕುಡಿತಾರೆ, ಹೇಳ್ತಾರೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಆರ್ ಸಿ ಬಿ ಚಾಯ್ ಅಂತಾನೆ ಮಾಡಿದ್ದೀವಿ. ಆರ್ ಸಿ ಬಿ ಚಾಯ್ ಅಂತಂದರೆ ಅದೊಂದು ಸ್ಪೆಷಲ್ ಆಗಿ ಮಾಡಿದ್ದೀವಿ. ಅಂದರೆ ಅಸ್ಸಾಮಿಂದ ನಾವು ಒಳ್ಳೆ ಟೀ ಪುಡಿ ತರ್ಸಿದ್ವಿ, ನಂಬರ್ ಒನ್ ಟೀ ಪುಡಿನ ಇದಕ್ಕಂತಾನೆ.
ಹ್ಮ್ ಹ್ಮ್
ಸೊ ಒಂದಿಷ್ಟು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ ಕೊಡ್ತಾ ಇದ್ದೀವಿ ಕಾಫಿನ, ಟೀನ.
ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೆ? ಜೊತೆಯಲ್ಲಿ ನೀವು ವಿಭಿನ್ನವಾಗಿಯೂ ಕೂಡ ಈ ನಿಮ್ಮ ಬಿಲ್ಲಲ್ಲೂ ಕೂಡ ಆರ್ ಸಿ ಬಿ ಬಗ್ಗೆ ಮೆನ್ಷನ್ ಮಾಡ್ತೀರಿ ಅನ್ನೋ ಮಾಹಿತಿ ಕೂಡ ಇದೆ.
ಹೌದು ಹೌದು ಸರ್, ಹೌದು ಹೌದು ಹೌದು. ಬಿಲ್ಲಲ್ಲೂ ಮೆನ್ಷನ್ ಮಾಡಿದ್ದೀವಿ ಈ ಸಲ ಕಪ್ನ. ಇದೊಂದೀಗ ಸುಮಾರು ಒಂದು ಎಂಟು ವರ್ಷದಿಂದ ಇದನ್ನು ಹೀಗೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಬಟ್ ಇವರು ಕ್ವಾಲಿಫೈ ಆಗಿರಲಿಲ್ಲಲ್ಲ, ಈ ಸಲ ಕ್ವಾಲಿಫೈ ಆಗಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ಒಂದು ಇದನ್ನು ವಿಭಿನ್ನವಾಗಿ ನಾವು ಆಚರಣೆ ಮಾಡಿದ್ದೀವಿ.
ಸೊ ಒಟ್ನಲ್ಲಿ ಡೈ ಹಾರ್ಡ್ ಫ್ಯಾನು, ಹೆಂಗಾದ್ರೂ ಮಾಡಿ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅನ್ನೋದು ಫಿಕ್ಸು, ಕಪ್ ನಮ್ದೇ.
I yes sir, ಖಂಡಿತ ಈ ಸಲ ಕಪ್ ನಮ್ಮದೇ ಸರ್.
ಎಸ್, ಧನ್ಯವಾದಗಳು ಸಂತೋಷ್ ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.